ಚೂರು ಹಂಗೆ ಹಿಂದೆ ಬಂದ್ಬಿಡ್ರಿ ಒಂದ್ ಸೆಕೆಂಡ್. ಚೂರು ಹಿಂದಕ್ಕೆ ಬಾ. ಚೂರು ಅಗ್ಲ ಅಣ್ಣ, ಹಂಗೆ ಈ ಕಡೆ ಈ ಕಡೆ ಟರ್ನ್ ಆಗಿಲ್ಲ ಅಣ್ಣ. ಸರ್, ಒಂಚೂರು ಈ ಕಡೆ ಟರ್ನ್ ಆಗಿ ಸರ್, ಈ ಕಡೆ.
ಅಧ್ಯಕ್ಷ ಸೈಡಿಂದ ಕ್ರಾಸ್.
ಇಲ್ಲ, ಕಾಣಲ್ಲ ಬಿಡ್ರಿ, ನಿಂತ್ಕೊಂಬಿಡಿ.
ಈ ಒಂದು ಕಾರ್ಯಕ್ರಮಕ್ಕೆ ಕರೆದಿದ್ದಾರೆ. ತಾಲೂಕು ಆಡಳಿತ ಎಲ್ಲ ನಮ್ಮ ಜೊತೆಗಿರೋದು ನಮಗೆಲ್ಲ ಸಂತೋಷ. ಅದೇ ರೀತಿ ಎಲ್ಲ ನಮ್ಮ ಅಚ್ಚುಮೆಚ್ಚಿನ ರೈತ ಮುಖ ಮುಖಂಡರು, ಹಾಗೆ ರಕ್ಷಣಾ ವೇದಿಕೆ ಇರ್ಬೋದು, ರೈತ ಸಂಘದವ್ರು ಇರ್ಬೋದು, ಆಟೋ ಯೂನಿಯನ್ ಅಧ್ಯಕ್ಷ ಇರ್ಬೋದು, ಎಲ್ಲ ಸಂಘ ಸದಸ್ಯರು ಬಂದಿದ್ದಾರೆ. ಒಟ್ಟಾರೆ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಮಕ್ಕಳು ಸೇರಿ, ಶಾಲಾ ಶಿಕ್ಷಕರು ಸೇರಿ ನಮ್ಮ ಎಲ್ಲ ಬಂಧುಗಳನ್ನು ವಿಶೇಷವಾಗಿ ಆಹ್ವಾನ ಮಾಡ್ತಿದ್ದೀನಿ. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ನಾನು ಈ ಒಂದು- ಈ ಒಂದು ಸಭೆಯಲ್ಲಿ ಕೇಳ್ತಾ ಇದ್ದೀನಿ.
ಸರ್, ಹಾಗೆ ಈ ಕಡೆ ನೋಡಿ ಸರ್, ಈ ಕಡೆ ಚೂರು ಸ್ವಲ್ಪ ಈ ಕಡೆ ಸರ್, ಸರ್ ಒಂದು ಸೆಕೆಂಡ್.
ರಾಜ್ಯ ಪತ್ರಕರ್ ಪತ್ರಕರ್ತರು ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಇವತ್ತು ಒಂದು ರಾಜ್ಯ ಮಟ್ಟದ ಕ್ರೀಡಾಕೂಟ ತುಮಕೂರಿನಲ್ಲಿ ಆಯೋಜನೆಯಾಗಿ ನಿನ್ನೆ ಉಸ್ತುವಾರಿ ಸಚಿವರ ಕಡೆಯಿಂದ ಅದು ಉದ್ಘಾಟನೆಯಾಗಿ ಈಗಾಗಲೇ ನಮ್ಮ ತುಮಕೂರು ಜಿಲ್ಲೆ ನಾಲ್ಕೈದು ತಾಲೂಕುಗಳಲ್ಲಿ ತಿಪಟೂರು, ಚಿಕ್ಕನಾಯಕನಹಳ್ಳಿ, ಹಾಗೆ ಗುಬ್ಬಿ, ಕುಣಿಗಲ್ ಈ ಭಾಗ ಎಲ್ಲ ಸಂಚರಿಸಿ ಇವತ್ತು ನಮ್ಮ ಶಿರಾ ಶಿರಾ ನಗರಕ್ಕೆ ಬಂದಿದೆ. ಈ ಸಂದರ್ಭದಲ್ಲಿ ನಮ್ಮ ಏನು ರಾಜ್ಯ ಮಟ್ಟದ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂಥ ಶ್ರೀನಿವಾಸ್ ತಗಡೂರವರು, ಶಿವಾನಂದ್ ತಗಡೂರು, ಹಾಗೆಯೇ ಜಿಲ್ಲಾ ಅಧ್ಯಕ್ಷರಾದಂಥ ಪುರುಷೋತ್ತಮ್ ಅವರು, ಹಾಗೆ ನಮ್ಮ ರಘು ಅವರು ಇಷ್ಟೊತ್ತು ಮಾತಾಡಿದ್ರು ಕಾರ್ಯದರ್ಶಿಗಳು. ಹಾಗೆ ನಮ್ಮ ತಾಲೂಕಿನಲ್ಲಿ ಈಗ ಅಧ್ಯಕ್ಷರಾಗಿರ್ತಕ್ಕಂಥ ಸ್ನೇಹಿತರಾದಂಥ ಜೈಪಾಲ್ ಅವರು, ಹಾಗೆ ನಮ್ಮ ದಶರಥ್ ಅವರು, ನಮ್ಮ ಹಿರಿಯ ಪತ್ರಕರ್ತರಾದಂಥ ಬರಗೂರು ವಿರೂಪಾಕ್ಷಪ್ಪನವರು, ಹಾಗೆ ನಮ್ಮ ಶಿವಕುಮಾರ್ ಅವರು, ವಿಜಯ್ ಕುಮಾರ್ ಅವರು, ಎಲ್ಲರೂ ಕೂಡ ಹಲವಾರು ಜನ ಸ್ನೇಹಿತರು, ಪತ್ರಕರ್ತ ಮಿತ್ರರು ಎಲ್ಲರೂ ಕೂಡ ಇಲ್ಲಿದ್ದೀರಿ. ಹಾಗೆ ನಮ್ಮ ಕನ್ನಡ ಸಂಘದ ಅಧ್ಯಕ್ಷರಾದಂಥ, ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದಂಥ ನಮ್ಮ ಪಾಂಡುರಂಗಪ್ಪನವರು ಕೂಡ ಇವತ್ತು ಈ ಕಾರ್ಯಕ್ರಮದಲ್ಲಿದ್ದಾರೆ. ಹಾಗೆ ನಮ್ಮ ತಾಲೂಕು ಆಡಳಿತದ ಪರವಾಗಿ ನಮ್ಮ ತಹಶೀಲ್ದಾರ್ ಇದ್ದಾರೆ. ಹಾಗೆ ನಮ್ಮ ನಗರಸಭೆ ಪರವಾಗಿ ಕಮಿಷನರ್ ಇದ್ದಾರೆ. ಎಲ್ಲರೂ ಕೂಡ ಬಹಳ ಗೌರವದಿಂದ, ಬಹಳ ಉತ್ಸಾಹದಿಂದ ಇವತ್ತು ಈ ಕ್ರೀಡಾ ಜ್ಯೋತಿಯನ್ನ ಪತ್ರಕರ್ತರಿಗೆ ಕೊಡೋ ಗೌರವ ಇದು ಅನ್ನೋ ರೀತಿಯಲ್ಲಿ ನಾವೆಲ್ಲ ಸೇರಿ ಇವತ್ತು ಬಹಳ ಗೌರವ ಮತ್ತೆ ಪ್ರೀತಿಯಿಂದ ಈ ಒಂದು ಕ್ರೀಡಾ ಜ್ಯೋತಿಯನ್ನ ಸ್ವಾಗತಿಸಿಕೊಂಡಿದ್ದೇವೆ. ಹೇಳಿದ್ರೆ ಅವರು ಸೂಕ್ಷ್ಮವಾಗಿ ಪತ್ರಕರ್ತರ ನೋವು ನಲಿವುಗಳೇನು ಅಂತ. ಅತ್ಯಂತ ನೋವು ನೋವಿರೋ ವರ್ಗ. ನಾನು ಈಗಾಗಲೇ ಕಳೆದ ಬಾರಿ ಬೆಳಗಾವಿ ಸೆಷನ್ನಲ್ಲಿ ಇದನ್ನ ಪ್ರಸ್ತಾಪ ಮಾಡಿದ್ದೆ. ಮತ್ತೆ ಬೆಳಗಾವಿ ಸೆಷನ್ ಬಂದಿದೆ, ಒಂದು ನಾಳೆ ಒಂಬತ್ತನೇ ತಾರೀಕಿಂದ ಶುರುವಾಗುತ್ತೆ. ಅವತ್ತು ಒಂದು ಭರವಸೆ ಸಿಕ್ಕಿತ್ತು ನಮ್ಮ ಪತ್ರಕರ್ತರಿಗೆ, ಅವರಿಗೆ ಒಂದು ಅವರ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಅವರಿಗೆ ಬೇರೆ ಬೇರೆ ಸೌಲಭ್ಯಗಳಿಗೆ ಸಂಬಂಧಪಟ್ಟಂತೆ ನಾನು ಧ್ವನಿ ಎತ್ತಿದ್ದೆ. ಖಂಡಿತವಾಗ್ಲೂ ಕೂಡ ಬಹಳ ನಿಸ್ವಾರ್ಥವಾಗಿ ಹಗಲು ಇರಲ್ಲ ಅನ್ನಂಗೆ, ಅದು ಪ್ರಿಂಟ್ ಮೀಡಿಯಾ ಇರ್ಬೋದು, ಸೋಷಿಯಲ್ ಮೀಡಿಯಾ ಇರ್ಬೋದು, ಹಾಗೆ ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಇವರೆಲ್ಲರೂ ಕೂಡ ಹಗಲು ಇರುಳು ಎಂದೇ ಅವರು ತಮ್ಮ ಸ್ವಂತ ಕುಟುಂಬಗಳನ್ನು ಕೂಡ ಗಮನಿಸದೆ ಎಲ್ಲೋ ಒಂದು ಕಡೆ ಅವರು ದೊಡ್ಡ ಮಟ್ಟಕ್ಕೆ ಒಂದು ಇದೊಂದು ದೇಶ ಸೇವೆ ಅನ್ನೋ ರೀತಿಯೇ ಮಾಡ್ತಾರೆ. ಇದು ನಮ್ಮ ಸಂವಿಧಾನದ ನಾಲ್ಕನೇ ಅಂಗ, ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗದ ಜೊತೆಗೆ ಇದು ಒಂದು ನಾಲ್ಕನೇ ಅಂಗದ ರೀತಿ ಕೆಲಸ ಮಾಡ್ತಿರ್ತಕ್ಕಂಥ ಒಂದು ಅಂಗ. ಸಹಜವಾಗಿ ಸದಾ ಒತ್ತಡದಲ್ಲಿರ್ತಕ್ಕಂಥ ಪತ್ರಕರ್ತ ಮಿತ್ರರಿಗೆ ಎರಡು ದಿನಗಳ ಕ್ರೀಡಾಕೂಟ ನಾನು ನೋಡಿದೆ ನಿಮ್ಮ ಉತ್ಸಾಹವನ್ನ, ಬಹಳ ಒಂದು ವಿಜೃಂಭಣೆಯಿಂದ ಇಲ್ಲಿ ಯಾವ ವೈಮನಸ್ಯಗಳು ಇಲ್ಲದೆ ಇರೋ ರೀತಿ ಬಹಳ ಉತ್ಸಾಹದಿಂದ ಪಾಲ್ಗೊಳ್ಳುವಂಥದ್ದು. ಖಂಡಿತ ಕ್ರೀಡೆಗೆ ಆಸಕ್ತಿ ಇದೆ. ಕ್ರೀಡೆಗೆ ಜಾತಿ ಇಲ್ಲ, ಮತ ಇಲ್ಲ, ಭೇದ ಇಲ್ಲ, ಎಂಥದ್ದು ಇಲ್ಲ. ಆ ಕ್ರೀಡೆಗೆ ಮಕ್ಕಳು ನಾವು ಯೂಶಲಿ ಸ್ಪೋರ್ಟ್ಸ್ ಸ್ಪೋರ್ಟ್ಸ್ಮನ್ಶಿಪ್ ಅನ್ನ ನೀವು ಮೆರೀರಿ ಅಂತೀವಿ. ಅದೇ ರೀತಿ ಇಲ್ಲೂ ಕೂಡ ನಾವೆಲ್ಲರೂ ಕೂಡ ಆ ಕ್ರೀಡೆಯಲ್ಲಿ ಭಾಗವಹಿಸ್ತಾ ಇದ್ದೇವೆ.
ಏನು ಐವತ್ತು ವರ್ಷಗಳು ತುಂಬಿದೆ ಸುವರ್ಣ ಕರ್ನಾಟಕ. ಹಾಗಾಗಿ ಇದೊಂದು ರಾಜ್ಯ ಮಟ್ಟದ ಕ್ರೀಡಾಕೂಟವನ್ನ ತುಮಕೂರು ಜಿಲ್ಲೆಗೆ, ಕಲ್ಪತರುನಾಡು ತುಮಕೂರು ಜಿಲ್ಲೆಗೆ ನೀಡಿದಂತ ರಾಜ್ಯ ಕಮಿಟಿಗೆ ನಾವು ಒಂದು ವಿಶೇಷವಾಗಿ ಅಭಿನಂದನೆ ಸಲ್ಲಿಸುತ್ತಾ ಧನ್ಯವಾದಗಳನ್ನ ಹೇಳ್ತಾ, ಈ ಒಂದು ಪ್ರತಿ ಜಿಲ್ಲೆಯಲ್ಲೂ ಪತ್ರಕರ್ತರಿಗೆ ಕ್ರೀಡಾಕೂಟ ನಡೀತಾ ಇರುತ್ತೆ. ಈ ವರ್ಷ ನಮ್ಮ ತುಮಕೂರು ಜಿಲ್ಲೆಗೆ ಈ ಕ್ರೀಡಾಕೂಟನ ನೀಡಿದ್ದಾರೆ. ಮತ್ತೆ ಪತ್ರಕರ್ತರು ಯಾವಾಗಲೂ ಒತ್ತಡದಿಂದ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಆರೋಗ್ಯ ದೃಷ್ಟಿಯಲ್ಲಿ ಅವರು ನೋಡ್ಕೊಳ್ಳೋದೇ ಇಲ್ಲ. ಬರೀ ಕೆಲಸದ ಮಧ್ಯೆ ಏನು ಆಡಳಿತದ ವಿಚಾರಗಳನ್ನ ಜನರಿಗೆ, ಸಾಮಾನ್ಯ ಜನರಿಗೆ, ರಾಜಕಾರಣಿಗಳ ಜನಪರ ಕೆಲಸಗಳನ್ನ ಜನಸಾಮಾನ್ಯರಿಗೆ ನೀಡುತ್ತಾ ಇರ್ತಾರೆ ಅಂತ ನಮ್ಮ ಪತ್ರಕರ್ತರು ಆರೋಗ್ಯದ ನಿಟ್ಟಿನಲ್ಲಿ ಒಂದಿನ ನಾರನ್ನು ಎರಡು ದಿನ ನಾರನ್ನು ಒಂದು ಕ್ರೀಡಾಕ್ಕೆ ಆಸಕ್ತಿಯನ್ನ ವಹಿಸಿಕೊಂಡು ಒಂದು ದೈಹಿಕ ಒಂದು ಕ್ಷಮತೆಯನ್ನ ಪಡೆಯೋದಕ್ಕೋಸ್ಕರ ಕ್ರೀಡಾಕೂಟನ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಇಪ್ಪತ್ನಾಲ್ಕನೇ ತಾರೀಕು ನವೆಂಬರ್ ಭಾನುವಾರ ಕ್ರೀಡಾಕೂಟ ತುಮಕೂರು ಮಹಾತ್ಮ ಗಾಂಧಿ ಕ್ರೀಡಾಂಗಣದಲ್ಲಿ ನಡೀತಾ ಇದೆ. ದಯಮಾಡಿ ಎಲ್ಲರೂ ಆ ಕ್ರೀಡಾಕೂಟ ಬಂದು ವೀಕ್ಷಣೆ ಮಾಡಿ. ಎಲ್ಲ ಜಿಲ್ಲೆಯಿಂದ ಬಂದಿರುವಂತ ಪತ್ರಕರ್ತರಿಗೆ ನಿಮ್ಮ ಪ್ರೋತ್ಸಾಹ ಚಪ್ಪಾಳೆ ಮುಖಾಂತರ ನಮ್ಮ ನೀವು ಪಾಲ್ಗೊಳ್ಬಹುದು ಅಂತ ಈ ಒಂದು ಸಂದರ್ಭದಲ್ಲಿ ಕರೆ ನೀಡಿ ಈ ಒಂದು ಕ್ರೀಡಾ ಜ್ಯೋತಿಗೆ ಅತ್ಯಂತ ಯಶಸ್ವಿಯಾಗಿ ನಮಗೆ ಸ್ವಾಗತ ನೀಡಿದಂತಹ ನಮ್ಮ ತಾಲೂಕು ಘಟಕದ ಅಧ್ಯಕ್ಷರ ಜೈಪಾಲ್, ಪ್ರಧಾನ ಕಾರ್ಯದರ್ಶಿ ದೇವರಾಜು, ನಮ್ಮ ಜಿಲ್ಲಾ ಕಾರ್ಯದರ್ಶಿ ದಶರಥ್ ಅವರು, ಹಿರಿಯ ಪತ್ರಕರ್ತ ಬರ್ಗೂರು ವಿರೂಪಾಕ್ಷ ಅವರು, ಓಂಕಾರಪ್ಪನವರು, ಎಲ್ಲ ನಮ್ಮ ವಿಜಯಣ್ಣ, ಅನಂತರಾಮಣ್ಣ, ಎಲ್ಲರಿಗೂ ನಾನು, ನಮ್ಮ ಕುಮಾರ್ ಬಂದಿದ್ದಾರೆ, ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಾವೆಲ್ಲ ಅದ್ದೂರಿಯಿಂದ ಸ್ವಾಗತ ಮಾಡ್ಕೊಂಡಿದ್ದೇವೆ. ಎಲ್ಲ ತಾಲೂಕಾಡಳಿತದಿಂದ ಹಾಗೂ ಪತ್ರಕರ್ತರ ಸಂಘದಿಂದ ಆಗ್ಬೋದು. ನಮ್ಮ ಬಿ ಅವರು ಇಲ್ಲಿಲ್ಲ, ಬಿ ಅವರು ಒಳ್ಳೆ ಮಕ್ಕಳನ್ನ ಎಲ್ಲ ಕಳಿಸ್ಕೊಟ್ಟು ತುಂಬ ಚೆನ್ನಾಗಿ ಇದನ್ನ ಪ್ರೊಸೆಷನ್ ಮಾಡಿಸ್ಕೊಟ್ರು. ಅವರಿಗೆ ಒಂದು ಧನ್ಯವಾದನ ತಿಳ್ಸೋಕ್ಕೆ ಇಷ್ಟ ಇಷ್ಟಪಡುತ್ತೇನೆ. ಆಮೇಲೆ ಸಹಜವಾಗಿ ಎಲ್ಲರೂ ಮಾತಾಡಿದಂಗೆ ಪತ್ರಕರ್ತರಂಗ ನಾಲ್ಕನೇ ಪಿಲ್ಲರ್ ಆಫ್ ಡೆಮೋಕ್ರಸಿ ಅಂತ ಹೇಳ್ತೀವಿ. ಅವರು ಅವರು ಸಹ ಇದರಲ್ಲಿ ಒತ್ತಡದಲ್ಲಿ ಅಂದ್ರೆ ಅವರು ಹೇಳಿದರು, ಎಲ್ಲರೂ ಪ್ರತಿಯೊಬ್ಬರು ಒತ್ತಡದಲ್ಲಿದ್ದಾರೆ ಇವಾಗ. ಸೊ ಅದಕ್ಕೆ ಕ್ರೀಡಾ ಕ್ರೀಡೆ ಅನ್ನೋದು ಒಂದು ಇದು ಎಲ್ಲನೂ ನಾವು ಓಡಾಟ ಆಟ ಎಲ್ಲ ಮಾಡಿದರೆ ಒಂದು ದಣಿವಾಗತ್ತೆ. ಆ ದಣಿವಲ್ಲಿ ಅದೇನು ಬೆವರು ಬರುತ್ತಲ್ಲ, ಅದೇ ಎಷ್ಟೋ ನಮ್ಮ ಇದು ನೋವು ನಲಿವನ್ನ ಹೊರ ಹಾಕತ್ತೆ, ಕಡಿಮೆನೂ ಆಗತ್ತೆ ಅದರ ಜೊತೆಗೆ. ಸೊ ಅದಕ್ಕಾಗಿ ಅದನ್ನೊಂದು ಪ್ರತಿಯೊಬ್ಬರಿಗೂ ಇದೊಂದು ಇದು ಏನೋ ಅವ್ರೇನು ಕ್ರೀಡೆ ಅಂತ ತೋರಿಸ್ತಾ ಇದಾರಲ್ಲ, ಕ್ರೀಡೆಯಿಂದನೇ ನಾವು ಅರ್ಧ ಇದನ್ನ ಮಾಡ್ಕೋಬಹುದು, ನಮ್ಮ ಶರೀರನ ಗಟ್ಟಿಗೊಳಿಸ್ಕೋಬಹುದು, ಅರ್ಧ ರೋಗಗಳನ್ನು ದೂರ ಇಡಬಹುದು.
Sound mind in a sound body ಅನ್ನುವಾಗೆ ಸ್ವಸ್ಥ ದೇಹದಲ್ಲಿ ಸ್ವಸ್ಥ ಮನಸ್ಸು ಇರುತ್ತೆ ಅಂತೇಳಿ ಒಂದು ವಾಕ್ಯ ಇದೆ. ಅಂದರೆ ನಾವು ಇಲ್ಲಿವರೆಗೆ ಮಕ್ಕಳದ್ದು ಕ್ರೀಡಾಕೂಟ ನೋಡಿದ್ವಿ, ಹಾಗೆ ಸರ್ಕಾರಿ ನೌಕರರದ ಕ್ರೀಡಾಕೂಟ ನೋಡಿದ್ವಿ, ಪತ್ರಕರ್ತರ ಕ್ರೀಡಾಕೂಟ ಏನಪ್ಪ ಅಂತಂದು ನನಗೂ ಆಶ್ಚರ್ಯ ಆಯಿತು. ನಿಜವಾಗ್ಲೂ ಇದು ಒಳ್ಳೆ ಒಂದು ಬೆಳವಣಿಗೆ. ಯಾಕೆಂದರೆ ಅವರು ಯಾವಾಗಲೂ ತುಂಬ ಒತ್ತಡದಿಂದ ಕೆಲಸ ಮಾಡ್ತಾ ಇರ್ತಾರೆ, ಹಗಲು ರಾತ್ರಿ ಅನ್ನದೆ. ಸಮಾಜದ ಆಗು ಹೋಗುಗಳನ್ನು ಪಬ್ಲಿಕ್ಕಿಗೆ ತಿಳಿಸ್ತಕ್ಕಂಥ ಕೆಲಸವನ್ನು ತುಂಬ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅವರು ಒಂದು ಎರಡು ದಿವಸ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿ ಅವರು ಉಲ್ಲಾಸದಲ್ಲಿ ಭಾಗವಹಿಸಿದರೆ ಅವರು ಒಂಥರ ಮನಸ್ಸು ಪ್ರಫುಲ್ಲವಾಗುತ್ತೆ. ಈ ನಿಟ್ಟಿನಲ್ಲಿ ಅದು ರಾಜ್ಯ ಮಟ್ಟದ ಕ್ರೀಡಾಕೂಟ ತುಮಕೂರಿನಲ್ಲಿ ನಡೀತಾ ಇದೆ ಅಂದರೆ ನಮಗೆ ಇನ್ನೂ ತುಂಬ ಖುಷಿ ಆಗುತ್ತೆ. ಖಂಡಿತ ನಾವು ಅದರಲ್ಲೂ ಸಹಿತ ಭಾಗವಹಿಸ್ತೀವಿ, ಭಾಗವಹಿಸಿ ತಮಗೂ ಸಹಿತ ಪ್ರೋತ್ಸಾಹ ಕೊಡ್ತೀವಿ. ಈ
ಕಾರ್ಯನಿರತ ಪತ್ರಕರ್ತ ಸಂಘದ ಜಿಲ್ಲಾ ಮತ್ತು ತಾಲೂಕಾ ಮಟ್ಟದ ಎಲ್ಲ ಪದಾಧಿಕಾರಿಗಳೇ ಮತ್ತು ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ಚಿದಾನಂದ ಎಂ ಗೌಡ ಸರ್ ಅವರೇ, ಇವತ್ತೀಗಾಗಲೇ ಹೇಳಿದರು ಇದು ಶಾಂತಿಯ ಸಂಕೇತ ಅಂತ ಹೇಳ್ಬಿಟ್ಟು. ಪತ್ರಕರ್ತರು ಬಹಳಷ್ಟು ಜಂಜಾಟದಲ್ಲಿರ್ತಾರೆ, ಒತ್ತಡದಲ್ಲಿರ್ತಾರೆ, ಅದರಿಂದ ಮುಕ್ತವಾಗಬೇಕು, ಹಾಗೆ ಅವರು ಶಾಂತಿಯುತವಾಗಿರಬೇಕು, ಸಹಬಾಳ್ವೆ ಸೌಹಾರ್ದತೆ ಅವರಲ್ಲಿ ಮೂಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈ ಒಂದು ತಾಲೂ ಜಿಲ್ಲಾ ಮಟ್ಟದ ಮತ್ತು ರಾಜ್ಯ ಮಟ್ಟದ ಪತ್ರಕರ್ತರ ಕ್ರೀಡಾಕೂಟವನ್ನು ಏರ್ಪಡಿಸಿರ್ತಕ್ಕಂಥ ಅತ್ಯಂತ ಸಂತೋಷದಾಯಕ ಅಂತ ಹೇಳ್ಬಿಟ್ಟು ನಾನಾದರೂ ಸಹ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಮೂರು ದಿವಸ ಇದು ನಮ್ಮ ಜಿಲ್ಲೆಯಾದ್ಯಂತ ಎಲ್ಲ ತಾಲೂಕುಗಳಲ್ಲಿ ಸಂಚಾರ ಮಾಡಿ ನಾಲ್ಕನೇ ದಿವಸ ಇಪ್ಪತ್ನಾಲ್ಕನೇ ತಾರೀಕು ಮಹಾತ್ಮ ಗಾಂಧಿ ಕ್ರೀಡಾಂಗಣ ತುಮಕೂರಿನಲ್ಲಿ ಕ್ರೀಡಾಕೂಟ ಆಯೋಜನೆ ಆಗಿರ್ತದೆ. ತುಮಕೂರು ಜಿಲ್ಲೆಯ ಮತ್ತು ಎಲ್ಲ ರಾಜ್ಯದ ಪ್ರತಿಯೊಂದು ಜಿಲ್ಲೆಯಲ್ಲಿ ತಾಲೂಕಿನಲ್ಲಿರ್ತಕ್ಕಂಥ ಪತ್ರಕರ್ತರು ಆ ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಾ ಇರ್ತಾರೆ. ಯಶಸ್ವಿಯಾಗಲಿ ಅಂತ ಹೇಳ್ಬಿಟ್ಟು ನಾನಾದರೂ ಸಹ ಈ ಸಂದರ್ಭದಲ್ಲಿ ಆಶಿಸ್ತಾ, ಏಕೆಂದರೆ ಜನಾಭಿಪ್ರಾಯ ಮೂಡತಕ್ಕಂಥದ್ದೇ ಪತ್ರಿಕೆಗಳ ಮೂಲಕ. ಪತ್ರಿಕೆಗಳನ್ನು ವಾಲ್ಟರ್ ಲೀಫ್ಮನ್ ಅಂತಕ್ಕಂಥವ್ರು ಪ್ರಜಾಪ್ರಭುತ್ವದ ಬೈಬಲ್ ಅಂತ ಹೇಳ್ಬಿಟ್ಟು ಕರೆದಿದ್ದಾರೆ. ಹಾಗೆ ಡಿ ವಿ ಗುಂಡಪ್ಪನವರು ಪ್ರಜೆಯ ಅಂತರ್ಯ ಅಂತ ಹೇಳ್ಬಿಟ್ಟು ಕರೆದಿದ್ದಾರೆ. ಹಾಗಾಗಿ ಏನು ಈ ಸರ್ಕಾರದ ಮತ್ತು ಸಮಾಜದಲ್ಲಿರ್ತಕ್ಕಂಥ ಲೋಪದೋಷಗಳನ್ನು, ಅಂಕುಡೊಂಕುಗಳನ್ನು ತಿದ್ದಿ ತೀಡಿ ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸದಲ್ಲಿ ನಿಸ್ವಾರ್ಥ ಸೇವೆಯನ್ನು ಪತ್ರಿಕೆಗಳು ಮಾಡ್ಕೊಂಡು ಬರ್ತಾ ಇದೆ.
ಇದೊಂದು ಅತ್ಯಂತ ವಿಶೇಷವಾದ ಸಂದರ್ಭ. ಆ, ಪತ್ರಕರ್ತರು ಪ್ರತಿನಿತ್ಯ ಅವರು ಟ್ವೆಂಟಿ ಫೋರ್ ಬಾರ್ ಸೆವೆನ್ ವರ್ಕಿಂಗಲ್ಲಿ ಇರ್ತಾರೆ. ಅವರು ಯಾವಾಗ ರೆಸ್ಟ್ ಅನ್ನೋದೇ ಗೊತ್ತಿರೋದಿಲ್ಲ. ಅಂತಹ ಒಂದು ಅವಿರತ ಆ, ಶ್ರಮದ ಕೆಲಸದ ಮಧ್ಯೆ ತಾವು ಕೂಡ ಒಂದಷ್ಟು ಆ, ಮನರಂಜನೆಯನ್ನ ಪಡ್ಕೊಳ್ಬೇಕು, ತಾವು ಕೂಡ ಒಂದಷ್ಟು ದೈಹಿಕವಾದ ಆರೋಗ್ಯದ ಕಡೆಗೆ ಗಮನ ಹರಿಸ್ಬೇಕು ಅನ್ನೋ ಒಂದು ಏನು ಒಂದು ಆ, ಮನಸ್ಥಿತಿಯಿಂದ ಇವತ್ತು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಕಾರ್ಯನಿರತ ಪತ್ರಕರ್ತರ ಸಂಘದ ಎಲ್ಲ ಆ, ಗೌರವಾನ್ವಿತ ಬಂಧುಗಳು ಒಂದು ಕ್ರೀಡಾಕೂಟವನ್ನ ಏರ್ಪಡಿಸ್ಕೊಂಡಿದ್ದಾರೆ. ಇದು ಖಂಡಿತವಾಗಲೂ ತುಂಬಾ ಅತ್ಯಂತ ಸಂತೋಷ ಸಂತೋಷ ಪಡ್ತಕ್ಕಂಥ ವಿಚಾರ. ಈ ಒಂದು ಆ, ಸಂದರ್ಭದಲ್ಲಿ ಇಡೀ ರಾಜ್ಯಾದ್ಯಂತ ಅವರ ರಥ ಏನು ಚಲಿಸ್ತಾ ಇದೆ, ಅವತ್ತು ಇವತ್ತು ಇವತ್ತು ನಮ್ಮ ಏನು ಶಿರಾ ನಗರಕ್ಕೆ ಬಂದಿದೆ. ಒಂದು ಅತ್ಯಂತ ಐ- ಐತಿಹಾಸಿಕ ನಗರ ಇದು. ಈ ನಗರದಿಂದ ಅದು ಪಾಸ್ ಆಗ್ತಾ ಇದೆ ಈಗ. ಆ, ನಿಜವಾಗ್ಲೂ ಕೂಡ ಅವರ ಏನು ಈ ಕ್ರೀಡಾಕೂಟ ಯಶಸ್ವಿ ಆಗಲಿ ಮತ್ತು ಅವರ ಮನೋಇಚ್ಛೆ ನೆರವೇರಲಿ ಮತ್ತು ಅವರ ಏನು ಈ ಒಂದು ಕ- ಬದುಕಿದೆ, ಅವರ ಅವಿರತವಾದ ಬದುಕಿದೆ, ಅನ್ರೆಸ್ಟ್ ಟೈಮು, ಅದಕ್ಕೆ ಒಂದು ಒಳ್ಳೆ ವಿರಾಮ ಸಿಗಲಿ ಮತ್ತು ಅವರ ಮನಃಶಾಂತಿ ಸಿಗಲಿ, ಮುಂದಿನ ದಿನಗಳಲ್ಲಿ ಅವರಿಗೆ ಇನ್ನೂ ಇನ್ನಷ್ಟು ಒಳ್ಳೆಯದಾಗಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಅವರಿಗೆ ಒಳ್ಳೆಯದನ್ನ ಬಸ್ ಬಯಸ್ತಾ, ಕ- ಕ್ರೀಡಾಕೂಟಕ್ಕೆ ಯಶಸ್ಸನ್ನ ನಾವು ಬಯಸ್ತಾ ನನ್ನ ಎರಡು ಮಾತುಗಳನ್ನ ಆಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ಕೂಡ.